Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಾಟರ್ಡೆ ಲಾಗ್ ಇದ್ದು, ಸೊ ಇವತ್ತು ಮೊದಲನೇ ಶ್ರಾವಣ ಶನಿವಾರ. ನಾನು ಬೆಳಗಿನ ಜಾವನೇ ನಾಲ್ಕು ಗಂಟೆಗೆ ಎದ್ದು, ಆಲ್ಮೋಸ್ಟ್ ಇವಾಗ ಟೈಮ್ ಬಂದು ಐದು ಗಂಟೆ ಆಗ್ತಾ ಬರ್ತಾ ಇದೆ. ಬೆಳಗಿನ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಈಗ ಪೂಜೆ ಸಾಮಾನೆಲ್ಲ ತೊಳಿತಾ ಇದ್ದೀನಿ. ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಈಗ ತಾನೇ ನೋಡಿ ಎಲ್ಲ ಒಂದು ಬಟ್ಟೆ ತೊಗೊಂಡೆಲ್ಲ ಕ್ಲೀನ್ ಮಾಡಿ, ಇದು ಪೀತಾಂಬರಿ ಬರುತ್ತಲ್ಲ, ಪೀತಾಂಬರಿಯಲ್ಲಿ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಪ್ರತಿ ಸತಿ ಹುಣ್ಸೆಹಣ್ಣು ಮತ್ತು ಉಪ್ಪು ಹಾಕ್ತಿದ್ದೆ. ಸೊ ಇವತ್ತು ಪೀತಾಂಬರಿನ ಬಳಸ್ಬಿಟ್ಟು ನಾನು ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ಬೆಳಗಿದ್ದೀನಿ. ತುಂಬ ಚೆನ್ನಾಗಿದೆ. ಫಸ್ಟ್ ನಾನು ಹಾಕ್ತಾಯಿದ್ದೆ ಪೀತಾಂಬರಿನ, ಈ ನಡುವೆ ಸುಮ್ಮನೆ ಆಗಿದ್ದೆ. ಹುಣ್ಸೆಹಣ್ಣು ಹಾಕೊಂಡು ತೊಳೆಯೋಣ ಅಂತಂದ್ಬಿಟ್ಟು ಹುಣ್ಸೆಹಣ್ಣ ಯೂಸ್ ಮಾಡಿ ತೊಳಿತಾ ಇದ್ದೆ. ಸೊ ಈಗ ತಾನೇ ನೋಡಿ ಎಲ್ಲ ದೇವ್ರ ಸಾಮಾನುಗಳನ್ನೆಲ್ಲ ಬೆಳಗ್ಬಿಟ್ಟು ಮತ್ತು ಹಾಗೆಯೇ ಒಂದು ವಸ್ತ್ರ ತೊಗೊಂಡು ಅದನ್ನೆಲ್ಲ ಬ ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದಿಟ್ಟು ಒರೆಸ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಹಾಗೆಯೇ ಇವಾಗ ದೇವ್ರ ಮನೆ ಕೂಡ ಕ್ಲೀನ್ ಮಾಡಬೇಕು. ಸೊ ಇದು ಫ್ರೈಡೇ ಎಲ್ಲ ಪೂಜೆ ಮಾಡಿದ್ನಲ್ವ, ಅದು ಇವಾಗೆಲ್ಲನೂ ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗೆಲ್ಲನೂ ದೇವ್ರ ಮನೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ತೀನಿ. ಪ್ರತಿ ಕೂಡ ರೆಡಿ ಆಗ್ತಾ ಇದ್ದಾನೆ. ಅವನೇ ಇವತ್ತು ಪೂಜೆ ಮಾಡೋದು. ಸೊ ಬರ್ತಾನೆ ಅವನು ಕೂಡ ಎಲ್ಲ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತಾನೆ. ಅಷ್ಟೊತ್ತಿಗೆ ನಾನು ಇದನ್ನೆಲ್ಲ ರೆಡಿ ಮಾಡಿ ಎಲ್ಲ ರೆಡಿ ಮಾಡಿಟ್ರೆ ಅವನು ಬಂದು ದೀಪ ಹಚ್ತಾನೆ. ಯಾಕೆಂದರೆ ಅವನು ಏಳು ಗಂಟೆಗೆ ಕಾಲೇಜ್ಗೆ ಹೋಗಬೇಕು, ಹಾಗಾಗಿ ಬೇಗ ಬರ್ತೀನಿ, ಬೇಗ ಪೂಜೆ ಮಾಡ್ತಾ ಇರೋದು. ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ನೋಡಿ ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಹಾಗೆಯೇ ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ಪ್ರತಿನೂ ಕೂಡ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಬಂದಿದ್ದಾನೆ. ಮತ್ತು ಹಾಗೆಯೇ ಇವಾಗ ನಾವು shravana shanivara ಅಲ್ವಾ, ಅದಕ್ಕಾಗಿ ಇವಾಗ ತಂಪದ ಆರತಿ ಮಾಡಬೇಕು, ಹಸಕ್ಕಿ ತಂಪದ ಆರತಿ. ಸೊ ಈಗ ಸ್ವಲ್ಪ ಬೆಲ್ಲ ಮತ್ತು ಹಾಗೆಯೇ ಏಲಕ್ಕಿ ಪುಡಿ ಮತ್ತು ಅಕ್ಕಿ ಹಸಿಟ್ಟು ಹಾಕ್ಬಿಟ್ಟು ದೀಪದ ಆರತಿ ಮಾಡಿದ್ದೀನಿ. ಆಲ್ರೆಡಿ ಅಲ್ಲಿ ಇಟ್ಬಿಟ್ಟು ಬಂದೆ ಈಗ. ಮತ್ತು ಎಕ್ಸ್ಟ್ರಾ ಮಿಕ್ಕಿದ್ವಲ್ಲ ಇರುತ್ತಲ್ಲ ಸ್ವಲ್ಪ ಹಿಟ್ಟು, ಅದನ್ನು ಕೂಡ ಇದೇ ಥರ ಹಿಂಗೆ ಉಂಡೆ ಮಾಡಿ ಇಟ್ಬಿಡ್ತೀನಿ ದೇವ್ರಿಗೆ. ಸೊ ಮತ್ತು ಹಾಗೆಯೇ ನಾವು ಯಾವಾಗಲೂ ಅಷ್ಟೇ ಸ್ವಲ್ಪ ಬೆಳಗ್ಗೆನೇ ಪೂಜೆ ಮಾಡಬೇಕು. ಯಾಕಂತಂದರೆ ಪ್ರತಿ ಕಾಲೇಜ್ಗೆ ಹೋಗೋ ಅಷ್ಟೊತ್ತಿಗೆ ಮಾಡಿ ಹೋಗ್ಬೇಕು ಅವನು. ಆವಾಗ ಸ್ಕೂಲಲ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒನ್ ಅವರ್ ಲೇಟ್ ಆಗೋದು. ಒಂದು ಎಂಟು ಗಂಟೆ ಮೇಲೆ ಅವನು ಕಾಲೇಜ್ಗೆ ಸಾರಿ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು. ಈಗ ಏಳು ಗಂಟೆಗೆ ಹೋಗಬೇಕು ಅವನು. ಹಾಗಾಗಿ ಸ್ವಲ್ಪ ಎಲ್ಲನೂ ಬೇಗನೆ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಆಲ್ರೆಡಿ ಅಲ್ಲೇ ಆರು ಗಂಟೆ ಆಗಿದೆ. ಸೊ ಇನ್ನೇನು ಆಯಿತು, ಸ್ವಲ್ಪ ಎಲ್ಲ ಈಗ ಹೂವು ಇಟ್ಬಿಡ್ಬೇಕು. ನೋಡಿ ರೆಡಿ ಆಯಿತು, ರೆಡಿ ಆಗಿದೆ. ಈಗ ಹೂವು ಒಂದು ಹಾಕ್ಬಿಟ್ಟು ರೆಡಿ ಮಾಡ್ತೀನಿ.
ಫ್ರೆಂಡ್ಸ್, ಫೈನಲಿ ನೋಡಿ ಈ ಥರ ನಾನು ರೆಡಿ ಮಾಡಿದ್ದೀನಿ. ಸೊ ಎಲ್ಲ ಈಗ ರೆಡಿ ಆಯಿತು. ಇನ್ನೇನಿದ್ರು ಜಸ್ಟ್ ಈಗ ದೀಪ ಹಚ್ಬೇಕಷ್ಟೇನೆ. ಪ್ರತಿ ಕೂಡ ಈಗ ರೆಡಿ ಆಗ್ತಾ ಇದ್ದಾನೆ. ಇವಾಗ ಶ್ರಾವಣ ಅಲ್ವಾ, ಊದ್ ರೇಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ. ಸೊ ಮಾರು ನಲ ನೂರು ರೂಪಾಯಿ ಅಂತ ಹೇಳ್ದ, ಪ್ರತಿ ಹೋಗಿ ತೊಗೊಂಡು ಬಂದ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಈಗ ದೀಪ ಎಲ್ಲ ಹಚ್ಬಿಟ್ರೆ ಇನ್ನೂ ಲುಕ್ಕಾಗಿ ಸಖತ್ತಾಗಿ ಕಾಣಿಸುತ್ತೆ. ಟೈಮ್ ಬಂದು ಆಗಲೇ ಆರೂವರೆ ಆಗಿದೆ.
ಶ್ರೀಕೃಷ್ಣ ಪರಮಾತ್ಮ. ಕೃಷ್ಣ. ಓ, ಇನ್ನೊಂದು ಇನ್ನೊಂದು. ಹ್ಞೂ, ಕರೆಕ್ಟ್ ಕರೆಕ್ಟಾಗಿ ಬರೋದು ಬಿಡು.
ಸ್ವಲ್ಪ ಜುಟ್ಟು ಕಿತ್ತಾಕು.
ಹ್ಞೂ, ಗುಡ್.
ಹ್ಞೂ ಹ್ಞೂ ಮತ್ತೆ ಚೆಲ್ತೀಯ, ಹುಷಾರು.
venkateshwara swamy ಪಾದ Govinda Govinda
Govinda ಏಡುಕೊಂಡಲವಾಡ ವೆಂಕಟರಮಣ Govinda Govinda.
Govinda Govinda
Venkataramana ಸ್ವಾಮಿ ಪಾದ Govinda Govinda.
Govinda. Venkateshwara ಪಾದ Govinda Govinda
Govinda. ಏಡುಕೊಂಡಲವಾಡ ವೆಂಕಟರಮಣ Govinda Govinda
Govinda Govinda
ಏಡುಕೊಂಡಲವಾಡ ವೆಂಕಟರಮಣ Govinda Govinda.
Govinda
Lakshmi venkateshwara swamy ಪಾದಕ್ಕೆ Govinda Govinda.
Govinda
Shri Lakshmi Narasimhaswamy ಪಾದಕ್ಕೆ Govinda Govinda.
Govinda
Shri Lakshmi venkateshwara swamy ಪಾದಕ್ಕೆ Govinda Govinda.
Govinda
ಏಡುಕೊಂಡಲವಾಡ ವೆಂಕಟರಮಣ Govinda Govinda Govinda. Govinda Govinda.
Govinda
Shri Lakshmi venkateshwara swamy ಪಾದಕ್ಕೆ Govinda Govinda.
Govinda
ಏಡುಕೊಂಡಲವಾಡ ವೆಂಕಟರಮಣ Govinda Govinda.
Govinda
ಸಪ್ತಗಿರಿವಾಸ ಶ್ರೀ ಶ್ರೀನಿವಾಸ ಏಡುಕೊಂಡಲವಾಡ ವೆಂಕಟರಮಣ Govinda Govinda.
Govinda. Friends, ಈಗ ತಾನೇ ಫೈನಲಿ ಪೂಜೆ ಕೂಡ ಮುಗೀತು. ಪೂಜೆ ಮುಗಿದಿದ್ದಾದಮೇಲೆ ಈಗ ಪ್ರತಿಗೆ ಶೇಕ್ ಹಾಕಿ ಕೊಡ್ತಾ ಇದ್ದೀನಿ. ಸೊ ಇವಾಗ ಶೇಕು ಕೂಡ ರೆಡಿ ಆಯಿತು. ಅವನಿಗೆ ಟೈಮ್ ಕೂಡ ಆಯಿತು, ಆಗಲೇ ಏಳು ಗಂಟೆಗೆ ಇನ್ನೊಂದು ಹತ್ತು ನಿಮಿಷನೇನೋ ಇದೆ. ಫೈನಲಿ ಇವಾಗ ಶೇಕ್ ಕುಡಿತಾ ಇದ್ದಾನೆ. ಈಗ ಶೇಕ್ ಕುಡಿದ್ಬಿಟ್ಟು ಹೊರಡ್ತಾನೆ. ಸೃಷ್ಟಿ ಕೂಡ ರೆಡಿ ಆಗ್ತಾ ಇದ್ದಾಳೆ ಬಿಟ್ಬಿಟ್ಟು ಬರೋದಕ್ಕೆ ಅಂತ ಅಂದ್ಬಿಟ್ಟು. ನಮ್ಮನೆಯವರು ಕೂಡ ಡ್ಯೂಟಿಗೆ ಹೊರಡೋದಕ್ಕೆ ಅಂತೇಳಿ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ ಅವರೂ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ರು ಅವರು ಕೂಡ. ಪ್ರತಿನೂ ಕೂಡ ಸೃಷ್ಟಿಗೆ ಹೋಗಿ ಕಾಲೇಜ್ಗೆ ಬಿಟ್ಬಿಟ್ಟು ಬಂದ್ಲು. ಅಲ್ಲ ಆಲ್ಮೋಸ್ಟ್ ಬಂದವಳು ಹತ್ತತ್ರ ಅರ್ಧ ಗಂಟೆನೇ ಆಯಿತು. ಈಗ ಟೈಮ್ ಬಂದು ಏಳು ಮುಕ್ಕಾಲಾಗಿದೆ. ಸೊ ಇವಾಗ ನಮ್ಮನೆಯವರು ಕೂಡ ಡ್ಯೂಟಿಗೆ ಹೊರಡೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದಾರೆ. ಇವಾಗ ಅವರು ಕೂಡ ದೇವ್ರಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಅವರು ಕೂಡ ಮತ್ತು ಆಲ್ರೆಡಿ ಅಲ್ಲೇ ಈಗ ಅವ್ರಿಗೂ ಶೇಕ್ ಎಲ್ಲ ಹಾಕಿದೆ ಇಟ್ಟಿದ್ದೀನಿ. ಇವಾಗ ಶೇಕ್ ಕುಡಿದ್ಬಿಟ್ಟು ಈಗ ಅವರು ಕೂಡ ಹೊರಡ್ತಾರೆ.
ಹೇಗಿದೆ ಶೇಕು? Orange flavour.
ಚೆನ್ನಾಗಿ.
ಫ್ರೆಂಡ್ಸ್, ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮೂಲಂಗಿ ಮತ್ತು ಹಾಗೆಯೇ ಆಲೂಗೆಡ್ಡೆ ಈರುಳ್ಳಿ ಹಾಕಿದ್ದೀನಿ. ಮತ್ತು ಇವಾಗ ಜೊತೆಗೇ ಇನ್ನೂ ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದೇ ನೆನ್ನೆ ಇಡ್ಲಿಗೆ ಮಾಡಿದ್ನಲ್ವ, ಅದೊಂದು ಸ್ವಲ್ಪ ಹಿಟ್ಟಿತ್ತು, ಹಾಗೆ ಅದನ್ನು ಯಾರನ್ನ ತಿನ್ನೋಂಥವ್ರು ತಿಂತಾರೆ ಅಂದ್ಬಿಟ್ಟು ಆಲೂಗೆಡ್ಡೆ ಕೂಡ ಬೇಯಿಸಿಟ್ಟಿದ್ದೀನಿ, ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು. ಜೊತೆಗೆ ಸ್ವಲ್ಪ ಚಟ್ನಿ ಕೂಡ ಮಾಡಿಟ್ಟಿದ್ದೀನಿ. ಇವಾಗ ಮೂಲಂಗಿ ಸಾಂಬಾರು ಮಾಡಿ ಮತ್ತು ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡ್ತಿದ್ದೀನಿ. ಇವತ್ತು shravana shanivara ಅಲ್ವಾ, ಅದಕ್ಕೆ ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಸೃಷ್ಟಿದು ಜಾಮೂನ್ ಮಾಡಮ್ಮ ಅಂತಂದ್ಲು. ಅದಕ್ಕೆ ಹೇಗಿರೋ ಪ್ಯಾಕೆಟ್ ಇತ್ತು ಮನೆಯಲ್ಲೇ ಜಾಮೂನ್ ಪ್ಯಾಕೆಟು, ಅದನ್ನು ಹಾಕ್ಬಿಟ್ಟು ಮತ್ತು ಹಾಗೇನೇ ಮಿಲ್ಕ್ ಪೌಡರ್ ಕೂಡ ಇತ್ತು ಮನೆಯಲ್ಲಿ, ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದು ಪಲ್ಯ ಮತ್ತು ಸಾಂಬಾರಿಗೆಲ್ಲ ಕೂಡಿಸಿ ಇಟ್ಬಿಟ್ಟು ಜಾಮೂನ್ ಕೂಡ ಮಾಡ್ತೀನಿ. ಇವಾಗ ಜಾಮೂನ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇದು ಒಂದು one fifty grams one sixty ಗ್ರಾಮ್ಸ್ದು ಪ್ಯಾಕೆಟಿಂದು ಜಾಮೂನ್ ಹಿಟ್ಟು. ಸೊ ಅದಕ್ಕೆ ನಾನು ಒಂದೆರಡು ಸ್ಪೂನ್ನಷ್ಟು ಹಾಲು ಪೌಡರ್ ಕೂಡ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮತ್ತು ನೀರು ಹಾಕ್ಬಿಟ್ಟು ಎಲ್ಲನೂ ಕಲಿಸ್ಕೊಳ್ತಾ ಇದ್ದೆ. ಮತ್ತು ಹಾಗೆ ಜೊತೆಗೆ ನೋಡಿ ಮೂಲಂಗಿ ಸಾಂಬಾರು ಕೂಡ ರೆಡಿ ಆಗಿದೆ, ತಣ್ಣಗಾಗೋದಕ್ಕೆ ಅಂತೇಳಿ ಬಿಟ್ಟಿದ್ದೀನಿ. ಮತ್ತು ಜೊತೆಗೆ ಇವಾಗ ಇಲ್ಲಿ ಸಕ್ಕರೆ ಪಾಕಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಸಕ್ಕರೆ ಮತ್ತು ನೀರನ್ನು ಈಗ ಇಟ್ಟಿದ್ದೀನಿ, ಅದು ಚೆನ್ನಾಗಿ ಪಾಕ ಆಗಲಿ. ಅಷ್ಟರೊಳಗೆ ಇದನ್ನು ಕಲಸಿಟ್ಬಿಟ್ಟು ಮತ್ತೊಂದು ಐದು ನಿಮಿಷ ಬಿಟ್ಟು ಉಂಡೆ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸಕ್ಕರೆ ಪಾಕ ಕೂಡ ರೆಡಿ ಆಗುತ್ತೆ. ಅದು ಮಿನಿಮಮ್ ಏನಿಲ್ಲ ಅಂದರೂ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸು ಬೇಕಾಗುತ್ತೆ ಪಾಕ ಆಗಬೇಕಾದ್ರೆ. ಸೊ ಅದು ಪಾಕ ರೆಡಿ ಆಗಲಿ, ಅಷ್ಟರೊಳಗೆ ಇದನ್ನು ಕಲಸಿ ಎತ್ತಿಟ್ಬಿಡ್ತೀನಿ. ಫ್ರೆಂಡ್ಸ್, ಪಾಕ ರೆಡಿ ಆಯಿತು. ಸೊ ಇವಾಗ ಇದನ್ನು ಕೂಡ ಇವಾಗ ತೇಲಿಸ್ಕೊಳ್ತಾ ಇದ್ದೀನಿ ಜಾಮೂನು. ಮತ್ತು ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗಿದೆ. ಒಗ್ಗರಣೆ ಹಾಕ್ಬಿಟ್ಟು ಕುದಿಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಸೊ ಇದು ಸಾಂಬಾರು ಒಂದು ಕುದಿ ಕುದೀಲಿ. ಮತ್ತು ಇವಾಗ ಅದನ್ನು ಜಾಮೂನೆಲ್ಲ ತೇಲಿಸ್ಬಿಟ್ಟು ಪಾಕಕ್ಕೆ ಹಾಕ್ಬಿಟ್ರೆ ಇದು ಕೂಡ ರೆಡಿ ಆಗುತ್ತೆ. ಮತ್ತು ಒಂದು ಎರಡೆರಡು ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ದೀನಿ, ಅದು ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು. ಸೃಷ್ಟಿ ಅಮ್ಮ ದೋಸೆನೂ ಮತ್ತು ಅನ್ನ ಊಟ ಮಾಡ್ತೀವಿ, ಮುದ್ದೆ ಏನು ಬೇಡ ಅಂತ ಹೇಳಿದ್ಲು. ಅವನು ಪ್ರತಿನೂ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಬರ್ತಾನೆ, ಅದಕ್ಕೆ ಅವನು ಎರಡು ದೋಸೆ ಕಳ್ಸಮ್ಮ ಅಂತ ಹೇಳಿದ್ದ. ಮಧ್ಯಾಹ್ನ ಬರ್ತಾನಲ್ಲ, ಬಂದಮೇಲೆ ಊಟ ಮಾಡ್ಕೊಳ್ತಾನೆ ಅವನು. ಸೊ ಅದಕ್ಕೇನೆ ಅವನಿಗೂ ಕೂಡ ನಾನು ದೋಸೆ ಹಾಕೋಣ ಅಂತ ಅಂದ್ಬಿಟ್ಟು ಒಂದು ಎರಡೆರಡು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀನಿ ಪಲ್ಯ ಮಾಡೋದಕ್ಕೆ ಅಂತೇಳಿ. ಸೊ ಅಷ್ಟೇ, ಇನ್ನೇನಿಲ್ಲ, ಆಯಿತು. ಇವತ್ತೆಲ್ಲ ಬೆಳಗ್ಗಿನ ಎಲ್ಲ ಪೂಜೆ ಎಲ್ಲ ಎಲ್ಲ ಆಯಿತು. ಯಾಕೆಂದರೆ shravana shanivara ಇರೋದ್ರಿಂದ ನಮ್ಮ ಮನೆಯಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ ಆಗೋಗ್ಬಿಡುತ್ತೆ. ಅದು ಪ್ರತಿನೇ ಮಾಡಬೇಕು, ಪೂಜೆ ಇಲ್ಲಾಂದರೆ ನಮ್ಮ ಮನೆಯವ್ರು ಮಾಡಬೇಕು, ಮತ್ತು ಅವು ಅವ್ರಿಗೂ ಕೂಡ ಓದ್ಕೊಳ್ಳೋದಿರುತ್ತೆ, ಮತ್ತು ಅವ್ರಿಗೂ ಏನಾದರೂ ವರ್ಕ್ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಎಲ್ಲ ಬೆಳಗ್ಗೆನೇ ಎದ್ದು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜೆ ಸಾಮಾನೆಲ್ಲ ಬೆಳಗ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಟ್ಬಿಡ್ತೀನಿ. ನಮ್ಮ ಮನೆಗಳಲ್ಲಿ ಎಲ್ಲ ಗಂಡಸರೇ ಮಾಡ್ಕೊಳ್ಬೇಕು, ಅವರೇ ಎಲ್ಲ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಮತ್ತು ಎಲ್ಲ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದೆಲ್ಲ ಅವರೇ ಮಾಡಬೇಕು. ನಮ್ಮ ಮಾವರ್ದಾಗೆಲ್ಲ ಅವರೇ ಮಾಡ್ಕೊಳ್ತಾಯಿದ್ರು.
ಇವಾಗ ಅಂದರೆ ಆಗೋದಿಲ್ಲ. ನಮ್ಮನೆಯವರು ಕೂಡ ಪಾಪ ಬೆಳಗ್ಗೆನೇ ಹೋಗಬೇಕು, ಅವನು ಪ್ರತಿನೂ ಕೂಡ ಬೆಳಗ್ಗೆ ಏಳು ಗಂಟೆಗೆ ಕಾಲೇಜ್ ಇರೋದ್ರಿಂದ ಸೊ ಆಗೋದಿಲ್ಲ ಮಾಡ್ಕೊಳ್ಳೋದಕ್ಕೆ. ಅದಕ್ಕೆಲ್ಲ ನಾನು ರೆಡಿ ಮಾಡಿಕೊಟ್ಬಿಟ್ರೆ ಅವರು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಬೇಗನೆ ಪೂಜೆ ಮಾಡ್ತಾರೆ. ಹಾಗಾಗಿ ನನಗೆ ಸ ಶ್ರಾವಣ ಶನಿವಾರದ ಟೈಮಲ್ಲಿ ಸ್ವಲ್ಪ ಬೇಗನೆ ಪೂಜೆ ಆಗಬೇಕು. ಇನ್ನು ಬೇರೆ ವಾರಗಳಲ್ಲೆಲ್ಲ ನಾನೇ ಮಾಡ್ಕೊಂಡ್ಬಿಡ್ತೀನಿ, ಲೇಟ್ ಆದರೂ ಪರವಾಗಿಲ್ಲ, ಒಂಬತ್ತು ಗಂಟೆ ಹತ್ತು ಗಂಟೆಗೆ ಪೂಜೆ ಮಾಡ್ಕೊಳ್ತೀನಿ. ಈ ಟೈಮಲ್ಲಿ ಮಾತ್ರ ಇಷ್ಟು ಸ್ವಲ್ಪ ಬೇಗ ಬೇಗನೆ ಕೆಲಸಗಳು ಆಗುತ್ತೆ. ಇವಾಗ ನೋಡಿ ಪ್ರತಿಗೆ ದೋಸೆ ಹಾಕಿ ಹಾಕ್ಕೊಟ್ಟಿದ್ದೀನಿ. ಇವಾಗ ಅವನಿಗೆ ಬಾಕ್ಸ್ಗೆ ತಗೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಸೃಷ್ಟಿಗೆ ಅವಾಗಲೇ ಹಾಕ್ಕೊಟ್ಟೆ, ಅವಳು ತಿಂದ್ಲು. ಇವಾಗ ಇದು ಪ್ರತಿಗೆ ಹೇಗಿದ್ರು ಬೇಗನೆ ಬರ್ತಾನಲ್ವಾ, ಅದಕ್ಕೆ ಹಾಗಾಗಿ ಎರಡು ದೋಸೆ ಹಾಕಿದ್ದೀನಿ, ಮತ್ತು ಜೊತೆಗೆ ಆಲೂಗೆಡ್ಡೆ ಪಲ್ಯ. ಸೊ ಆಯಿತು, ಈಗ ಪಲ್ಯ ಮತ್ತು ದೋಸೆ. ಜಾಮೂನು ಬಂದು ತಿಂತಾನೆ ಅಂದ್ಬಿಟ್ಟು ಜಾಮೂನೇನು ಹಾಕ್ಕೊಟ್ಟಿಲ್ಲ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಬೇಗ ಬರ್ತಾನಲ್ವಾ, ಬಂದ್ಬಿಟ್ಟು ತಿಂತಾನೆ. ಜಾಮೂನು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ತುಂಬ ಚೆನ್ನಾಗಿ ಬಂದಿದೆ ಜಾಮೂನು ಕೂಡ. ಮತ್ತು ತುಂಬಾ ಸಾಫ್ಟ್ ಇದೆ ಜಾಮೂನು, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಸಾಫ್ಟ್ ಅಂದರೆ ಅಷ್ಟು ಸಾಫ್ಟಾಗೆ. ನಾನು ಜಾಮೂನ್ ಹಿಟ್ಟಿಗೆ ಮಿಲ್ಕ್ ಪೌಡರ್ ಕೂಡ ಆ್ಯಡ್ ಮಾಡಿರೋದ್ರಿಂದ ಜಾಮೂನು ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ, ಸಖತ್ತಾಗಿದೆ. ಅವನು ಪ್ರತಿಗೆ ಬಂದಮೇಲೆ ತಿಂತಾನೆ ಅಂತ ಅಂದ್ಬಿಟ್ಟು ನಾನು ಇವತ್ತೇನು ಜಾಮೂನು ಹಾಕ್ಕೊಡ್ತಾ ಇಲ್ಲ. ಸೊ ಇವಾಗ ಆಲೂಗಡ್ಡೆ ಪಲ್ಯ ಮತ್ತು ಹಾಗೆ ಎರಡು ದೋಸೆ ಹಾಕಿದ್ದೀನಿ. ಇವಾಗ ನಾನು ಕೂಡ ದೋಸೆ ಹಾಕೊಂಡು ತಿನ್ನಬೇಕು. ಈಗ ತಾನೇ ಅಣ್ಣ ಫೋನ್ ಮಾಡಿದ್ದ, ಬರ್ತಾಯಿದ್ದೀನಿ ಮನೆಗೆ ಅಂತಂದ್ಬಿಟ್ಟು. ಸರಿ ಆಯಿತು ಬಾರಣ ಅಂದೆ. ಏನು ಮಾಡಿದ್ಯಾ ಅಡುಗೆ ಅಂತಂದ. ದೋಸೆ ಇದೆ ಮತ್ತು ಹಾಗೆಯೇ ಮೂಲಂಗಿ ಸಾಂಬಾರು ಮಾಡಿದ್ದೀನಿ ಅಂದೆ. ಸರಿ ನನಗೆ ಮುದ್ದೆ ಮಾಡು ಬರ್ತೀನಿ ಅಂತಂದ. ಇನ್ನೇನು ಈಗಲಾಗಲೂ ಬರ್ತಾನೆ.
ಸೃಷ್ಟಿನೂ ಅಷ್ಟೇ ಊಟ ಕೊಟ್ಟು ಬರೋಕ್ಕೆ ಹೋಗಿದ್ದಲ್ಲ ಪ್ರತಿಗೆ, ಕೊಟ್ಬಿಟ್ಟು ಅವಳು ಈಗ ಜಸ್ಟ್ ಬಂದಳು. ಬಂದಮೇಲೆ ಅವಳಿಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ ಥರ ಇದೆ, ತಲೆ ಭಾರ ಅಂತ ಹೇಳ್ತಾ ಇದ್ಲು. ಸ್ವಲ್ಪ ಎಕ್ಸಾಮ್ ಟೈಮು ಇವಾಗ, ಸೊ ಹಾಗಾಗಿ ನೈಟು ತುಂಬ ಹೊತ್ತು ಎದ್ದಿದ್ಲು, ಅದಕ್ಕೆ ತುಂಬ ತಲೆ ಭಾರ ಆಗ್ತಾ ಇರ್ಬೋದು. ಸರಿ ಅಂದ್ಬಿಟ್ಟು ಒಂದು ಟ್ಯಾಬ್ಲೆಟ್ಸ್ ಹಾಕ್ಕೊಂಡು ಇವಾಗ ಹೋಗಿ ಮಲ್ಕೊಂಡಿದ್ದಾಳೆ. ಸರಿ ನೀನು ಮಲ್ಕೊಳ್ಳಮ್ಮ ಅಂತಂದ್ಬಿಟ್ಟು ಇವಾಗ ನಾನು ಈ ಕಡೆ ಮುದ್ದೆ ಮಾಡ್ತಾಯಿದ್ದೀನಿ. ಇನ್ನೇನು ಅವನು ಕೂಡ ಬರ್ತಾನೆ. ಆಯ್ತಲ್ವ, ಇದು ಹೇಗಿದ್ರು ಮೂಲಂಗಿ ಸಾಂಬಾರಿದೆ. ನೋಡಿ, ಮೂಲಂಗಿ ಸಾಂಬಾರು ರೆಡಿ ಇದೆ. ಸ್ವಲ್ಪ ಇವಾಗ ಬಿಸಿ ಮಾಡ್ತೀನಿ. ಮುದ್ದೆ ಜೊತೆಗೇ ಇವಾಗ ಅವನಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ಜಸ್ಟ್ ಪ್ರತಿ ಕೂಡ ಪೂಜೆ ಮಾಡ್ದೆ. ಇದು ಸಂಜೆ ಪೂಜೆ. ಸೊ ಟೈಮ್ ಬಂದು ಆಗಲೇ ಆರೂವರೆ ಆಗ್ತಾ ಬರ್ತಾ ಇದೆ. ಸೊ ಈಗ ಪೂಜೆ ಎಲ್ಲ ಮುಗಿಸಿದ್ದಾನೆ. ಮತ್ತು ಹಾಗೆಯೇ ಜಾಮೂನ್ ತಿನ್ನಬೇಕು ಅಂದ, ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ತಿಂದ್ಬಿಟ್ಟು ಇವಾಗ ಓದ್ಕೊಂಡು ಕೂತ್ಕೊಳ್ತಾರೆ. ಸೊ ಇವಾಗ ಫ್ರೆಶ್ ಕೂಡ ಮಾಡ್ಕೊಂಡು ಕುಡಿಬೇಕು. ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.